ತೀರ್ಥಹಳ್ಳಿಯ ರಾಮೇಶ್ವರ ದೇಗುಲದಲ್ಲಿ ನಡೆದಿರುವ ಕಳ್ಳತನ ಪ್ರಕರಣ ಪತ್ತೆ ಮಾಡಬೇಕು, ಕಾಣದ ಕೈಗಳ ಶಂಕೆಯ ಕುರಿತು ತನಿಖೆ ನಡೆಸಬೇಕೆಂದು ಒತ್ತಾಯಿಸಿ ಜಿಲ್ಲಾ ಧಾರ್ಮಿಕ ಪರಿಷತ್ ಸದಸ್ಯರು ಎಸ್ವಿ ಮಿಥುನ್ ಕುಮಾರ್ ಅವರಿಗೆ ಮನವಿ ಪತ್ರ ಸಲ್ಲಿಕೆ ಮಾಡಿದರು. ಆಗಸ್ಟ್ ಹನ್ನೊಂದರ ರಾತ್ರಿ ಕಾಣಿಕೆ ಹುಂಡಿ ಹೊಡೆದು ಸಾವಿರಾರು ರೂಗಳ ಕಳ್ಳತನ ಮಾಡಲಾಗಿದೆ. ಮುಖಕ್ಕೆ ಮಾಸ್ಕ್ ಧರಿಸಿ ಬಂದಿದ್ದ ಕಳ್ಳರು ಸಿಸಿ ಕ್ಯಾಮೆರಾ ತಿರುಗಿಸಿ ಕೃತ್ಯ ಎಸಗಿದ್ದಾರೆ. ಎರಡು ಹುಂಡಿ ಹೊಡೆದಿದ್ದಾರೆ. ದೇಗುಲಕ್ಕೆ ಕೆಟ್ಟ ಹೆಸರು ತರಲು ಈ ಕೃತ್ಯದ ಹಿಂದೆ ಕಾಣದ ಕೈಗಳು ಇರುವ ಶಂಕೆ ಇದ್ದು, ಪೊಲೀಸ್ ಇಲಾಖೆ ಈ ಕುರಿತು ತನಿಖೆ ನಡೆಸಬೇಕೆಂದು ಒತ್ತಾಯಿಸಿದರು.
ನಾನು ಹೋಗಿ ಹೋಗಿ ಮುಟ್ಟಕ್ ಹೋಗಿದ್ದೆ ಮಾರ್ರೆ ಇದನ್ನ. ಅಲ್ಲ, ಅದು ಹೆಂಗೆ ಟಚ್ ಗಾಡಿ ಒಂದು ಪೀಸ್ ಒಂದು ಗಾಡಿ ಸೀಟ್ ಮೇಲೆ ಹತ್ತಿದಾನೆ, ಹತ್ತಿ ಸೀಟ್ ಮೇಲೆ ಶೂ ಮಾರ್ಕ್ ಇದ್ರಲ್ಲಿ. ಎಷ್ಟೊತ್ತಾಗತ್ತೆ?
ನಿಮ್ದು ಯಾವ ಮೀಡಿಯಾ ಸರ್?
ಯಾರು ಏನು ಮುಟ್ಟಿರಲ್ಲ, ಬ್ಯಾಗ್ಸ್ ಕೊಡ್ಬೋದು. ಇರ್ಲಿ, ಎಂತಾರ ಆಗ್ಲಿ, ಸೈಡ್.
ಮಾಸ್ಕ್ ಧರಿಸಿಕೊಂಡು ಸಿ ಸಿ ಕ್ಯಾಮ್ರಾನ ಬೇರೆ ಕಡೆಗೆ ತಿರುಗಿಸಿ ಇದು ಕಳ್ತನ ಮಾಡಿದ್ದಾರೆ ಸರ್. ಹಣ ಉಂಡಿ ಇತ್ತಲ್ವ, ಅದರಲ್ಲಿ ಅಪಾರ ಹಣನ ದೋಚಿದ್ದಾರೆ. ಮತ್ತು ಇದರಲ್ಲಿ ಇದು ಸಾರ್ವಜನಿಕ.
ಇದು ಆಗಸ್ಟ್ ಹನ್ನೊಂದನೇ ತಾರೀಕು ರಾತ್ರಿ ರಾಮೇಶ್ವರ ದೇವಸ್ಥಾನದಲ್ಲಿ ಕಳ್ಳತನ ಆಗಿದೆ. ಕಳ್ಳರು ಮಾಸ್ಕ್ ಹಾಕ್ಕೊಂಡು ಅನ್ನದಾಸೋಹ ಕೊಠಡಿಗೆ ನುಗ್ಗಿದ್ದಾರೆ. ಅಲ್ಲಿ ಸಿ ಸಿ ಕ್ಯಾಮ್ರಾನ ಬೇರೆ ಕಡೆಗೆ ತಿರುಗಿಸಿ ಕಳ್ಳತನ ಮಾಡಿದ್ದಾರೆ. ಅಲ್ಲಿ ಉಂಡಿ ಒಡೆದು ಅಪಾರ ಹಣವನ್ನು ದೋಚಿದ್ದಾರೆ. ಮತ್ತು ಜನಗಳಲ್ಲಿ ಯಾರೋ ಕಾಣದ ಕೈಗಳ ಕೈವಾಡ ಇದೆ ಅನ್ನುವ ಸಂಶಯನೂ ಇದೆ. ಅದಕ್ಕೆ ನಾನು ಪೊಲೀಸ್ ಇಲಾಖೆಯವರು ಮನವಿ ಮಾಡ್ತಿದ್ದೀನಿ ಸರ್, ದಯವಿಟ್ಟು ನೀವು ಇದನ್ನು ತನಿಖೆ ನಡೆಸಿ ಕಳ್ಳರು ಯಾರಿದ್ದಾರೆ ಅಂತ ಬಂಧಿಸಿ ಸೂಕ್ತ ಕಾನೂನು ತನಿಖೆ ಮಾಡಬೇಕೆಂತ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ ಸರ್.
ಇತ್ತೀಚೆಗೆ ಏನಾಗಿದೆ ಅಂದರೆ, ಈ ಧಾರ್ಮಿಕ ದೇವಸ್ಥಾನಗಳು, ಚರ್ಚ್ಗಳು, ಮಸೀದಿಗಳು ಅಂತಂದರೆ ಸಾರ್ವಜನಿಕಗಳ ಅದು ಸೊತ್ತಲ್ಲ, ಹಾಗಾಗಿ ಭಾಳ ಈಸಿ ಅಂತ ಅಲ್ಲಿ ಭಕ್ತಾದಿಗಳು ಬರ್ತಾರೆ ಹೋಗ್ತಾರೆ, ಏ ಗೊತ್ತಾಗಲ್ಲ.
ಅಕ್ಕ
ಬಂದಾಗೆಲ್ಲ ಅವನ್ನೆಲ್ಲ ನೋಡ್ಕೊತಾರೆ, ಅವರ ಆಗು ಹೋಗುಗಳನ್ನ ದೇವಸ್ಥಾನದಲ್ಲಿ ಇರೋದನ್ನೆಲ್ಲ ನೋಡಿಕೊಂಡು ಅದಕ್ಕೊಂದು ಪ್ಲಾನ್ ಮಾಡಿಕೊಂಡು ಒಂದು ವ್ಯವಸ್ಥಿತವಾದ ಸಂಚನ್ನು ಮಾಡಿ ಇದು ಮಾಡ್ತಾರೆ. ನೋಡಿ ಎಷ್ಟು ವ್ಯವಸ್ಥಿತವಾಗಿ ಮಾಡಿದ್ದಾರೆ ಅಂದರೆ, ಆ ಮಾಸ್ಕನ್ನು ತಿರುಗಿಸಿದ್ದಾರೆ, ಮಾಸ್ಕ್ ಹಾಕ್ಕೊಂಡಿದ್ದಾರೆ, ಕ್ಯಾಮ್ರಾ ತಿರುಗಿಸಿದ್ದಾರೆ.
ಕ್ಯಾಮ್ರಾ.
ಅಂದರೆ ಇದಕ್ಕೆ ಇದರಿಂದ ಒಂದು ವ್ಯವಸ್ಥಿತವಾದ ಜಾಲ ಇದೆ. ಇದು ಒಂದಿನದ್ದಲ್ಲ, ನಿರಂತರವಾಗಿ ಅದನ್ನೆಲ್ಲ ನೋಡ್ಕೊಂಡು ಮಾಡಿದ್ದಾರೆ ಅಂತ ಅನಿಸುತ್ತೆ. ದಯವಿಟ್ಟು ಇದಕ್ಕೆ ಕೂಡಲೇ ರಕ್ಷಣಾ ಇಲಾಖೆಯವರು ತೊಗೊಂಡು ಇದನ್ನು ಇದು ಮಾಡದೇ ಇದ್ದರೆ ಭಕ್ತಾದಿಗಳ ಮನಸ್ಸಿನಲ್ಲಿ ಒಂಥರ ಆತಂಕ. ಭಕ್ತಾದಿಗಳ ಮನಸ್ಸಲ್ಲಿ ಏನಾಗುತ್ತೆ ಅಂದರೆ, ದೇವಸ್ಥಾನದ ದುಡ್ಡಿಗೆ, ದೇವಸ್ಥಾನದ ಬಂಗಾರಕ್ಕೂ ಭದ್ರತೆ ಇಲ್ಲ ಅಂಥೇಳಿ ಅಪನಂಬಿಕೆ ಆಗುತ್ತೆ. ಅದಕ್ಕೆ ರಕ್ಷಣಾ ಇಲಾಖೆಯವರು ಭಾಳ ತೀಕ್ಷ್ಣವಾಗಿ ಇದನ್ನು ಹುಡುಕಿಸಿ ಇದಕ್ಕೊಂದು ಶೋಧನೆ ಮಾಡಿಸಿ ಸಮಾಜಕ್ಕೊಂದು ಒಳ್ಳೆ ಮೆಸೇಜ್ ಕೊಡಬೇಕು ಅಂತ ಹೇಳ್ತೀನಿ.
ನಮಸ್ಕಾರ. ಏನು ತೀರ್ಥಹಳ್ಳಿಯ ಪುರಾಣ ಪ್ರಸಿದ್ಧ ದೇವಸ್ಥಾನವಾದಂತಹ ರಾಮೇಶ್ವರ ದೇವಸ್ಥಾನ ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಇತಿಹಾಸ ಪುರಾಣ ಪ್ರಸಿದ್ಧವಾದದ್ದಂತ. ಅಂಥ ದೇವಸ್ಥಾನದಲ್ಲಿ ಮೊನ್ನೆ ತಡರಾತ್ರಿ ಮಾಸ್ಕನ್ನು ಧರಿಸಿ ಮಾಸ್ಕನ್ನು ಧರಿಸಿ ಕಳ್ಳತನ ಮಾಡಲಾಗಿದೆ. ಭ ಭಗವಂತನ ಮುಂದೆ ಎಲ್ಲರೂ ಇವತ್ತು ನಾವೇನು ಅನ್ಕೋಬೇಕು, ದೇವ್ರಿದ್ದಾನೆ ಅಂತ ನಂಬ್ಕೊಂಡು ನಾವು ಇರುವಾಗ ಅಂಥ ದೇವ್ರ ಸ್ಥಾನಕ್ಕೆ ಇವರು ಮಾಸ್ಕನ್ನು ಧರಿಸಿ ಕಳ್ಳತನ ಮಾಡುವಾಗ ಎಲ್ಲ ಪೂರ್ವ ಪ್ರಸಿದ್ಧ ಪೂರ್ವ ಭಾವಿ ಸಿದ್ಧತೆಯಾಗಿ ಅವರು ಬಂದಿದ್ದಾರೆ. ಯಾಕಂದರೆ ಮಾಸ್ಕನ್ನು ಧರಿಸಿರುವಂಥದ್ದು, ಸಿ ಸಿ ಕ್ಯಾಮ್ರಾನ ಮ ತಿರುಚಿರುವಂಥದ್ದು, ಇದನ್ನೆಲ್ಲ ನೋಡಿದ್ರೆ ಜನಗಳಲ್ಲಿ ಆತಂಕನೇ ಆಗುತ್ತೆ. ಇದನ್ನು ಕೇಳಿಕೊಂಡು ನಾವು ಪ ಮನವಿ ಕೊಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಮುಂದೆ ಈ ರೀತಿ ಘಟನೆಗಳು ಎಲ್ಲೂ ಕೂಡ ನಡೀಬಾರ್ದು. ಯಾಕಂದರೆ ದೇವಸ್ಥಾನಗಳು ನಾವೆಷ್ಟು ಕೈ ಮುಗಿದು ಭಕ್ತಾದಿಗಳು ಬೇಡ್ಕೊಳ್ಳೋಂಥ ಜಾಗ, ಅಲ್ಲಿಗೆ ರಕ್ಷಣೆ ಇಲ್ಲ ಅಂತ ಹೇಳಿದ್ರೆ ಮನುಷ್ಯ ಎಲ್ಲಿ ರಕ್ಷಣೆ ಕೇಳಬೇಕಾಗುತ್ತೆ. ಹಾಗಾಗಿ ನಾವು ಕಳಕಳಿಯಿಂದ ಮನವಿ ಮಾಡ್ಕೊಳ್ತಾ ಇದ್ದೀವಿ ಈ ಒಂದು ಇನ್ಸಿಡೆಂಟ್.